ಎಲ್ರಿಗೂ ನಮಸ್ಕಾರ, ನಾನು Harshita. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ 16 ಮತ್ತು 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಿಷ್ಟೇ ಅಲ್ಲ, ಯಾಕೆ ಹಣ ಹಾಕೋದಕ್ಕೆ ಲೇಟ್ ಆಯಿತು ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಯಾಕೆ ಲೇಟ್ ಆಯಿತು ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ 15ನೇ ತಾರೀಕು ಸಂಜೆಯಿಂದನೇ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೆ. ಜೊತೆಗೆ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ನವರು ಕೂಡ ವಿಡಿಯೋ ಮಾಡಿ ಹೇಳಿದರು, 15ನೇ ತಾರೀಕು ಸಂಜೆಯಿಂದನೇ ಖಾತೆಗಳಿಗೆ ಹಣ ಬರೋದಕ್ಕೆ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಇವತ್ತಿಂದನೇ ಏನಾದರೂ ಹಣ ಬರುತ್ತಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರು, ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿಂದನೇ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 16 ಮತ್ತು 17ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ಸತತವಾಗಿ ಆಲ್ಮೋಸ್ಟ್ 2 ತಿಂಗಳು ಕಂಪ್ಲೀಟ್ ಆಗಿದ್ದು 3ನೇ ತಿಂಗಳು ಸ್ಟಾರ್ಟ್ ಆಯಿತು. ವೆಯ್ಟ್ ಮಾಡ್ತಾ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಆ ಸರ್ಕಾರದಿಂದನೂ ಕೂಡ ಏನು ಕೂಡ ಲೇಟೆಸ್ಟಾಗಿ ಅದ್ರ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇರಲಿಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ಕೊಡ್ತೀವಿ ಅಂದರು, ಹೊಸ ವರ್ಷ ಕೊಡ್ತೀವಿ ಅಂದರು, ಅವಾಗ ಯಾವಾಗೂ ಕೂಡ ಕೊಡಲೇ ಇಲ್ಲ. ಈಗ ನೀವು ರೀಸೆಂಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೂ ಕೂಡ ಆಕ್ಸಿಡೆಂಟ್ ಆಯಿತು. ಸೊ ಅವರು ಅದ್ರ ಬಗ್ಗೆ ಏನು ಅಪ್ಡೇಟ್ ಕೊಡೋದಕ್ಕಾಗಲಿಲ್ಲ, ಅಥವಾ ಬೇರೆ ಅಧಿಕಾರಿಗಳು ಯಾರೂ ಕೂಡ ಅದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇರಲಿಲ್ಲ. ಇಲ್ಲಿ ಒಂದು ರೀತಿ ಫಲಾನುಭವಿಗಳು ಆ ಹಣ ಕ್ಯಾನ್ಸಲ್ ಆಗೋಯ್ತೇನೋ, ಇನ್ನು ಮುಂದೆ ಬರೋದೇ ಇಲ್ವೇನೋ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ರು. ನಿನ್ನೆ ಲೇಟೆಸ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಮೀಡಿಯಾ ಮುಂದೆ ಬಂದು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಅಂದರೆ ಇದೇ ತಿಂಗಳಲ್ಲಿ ಎರಡೂ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ, 2 ತಿಂಗಳ ಹಣನೂ ಕೂಡ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕೆ ಇಷ್ಟು ಲೇಟ್ ಆಯಿತು? ಈಗ ಹಣ ಏನೋ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಹಾಗಾದರೆ ಹಾಕೋದಕ್ಕೆ ಯಾಕೆ ಇಷ್ಟು ಲೇಟ್ ಆಯಿತು ಅಂತ ನೀವು ಕೇಳೋದಾದರೆ, ಇವಾಗ ಏನು ಸರ್ಕಾರ ಇವಾಗ ಒಂದು ವಾರದಿಂದ ಲೇಟೆಸ್ಟಾಗಿ ತಿಳಿಸಿದ್ರು, ಇನ್ನು ಮುಂದೆ ಪಂಚಾಯಿತಿಗಳ ಮೂಲಕ ಹಣನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವಾ. ಸೊ ಎಲ್ಲ ಏನು ಅಂದ್ಕೊಂಡಿದ್ರು, ಎಲ್ಲ ಜನಗಳು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು, ಬೇಡ DBT ಮುಖಾಂತರನೇ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸರ್ಕಾರ ಏನಾದರೂ ಮತ್ತೆ DBT ಮುಖಾಂತರನೇ ಹಾಕುತ್ತಾ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರು. ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅದ್ರ ಬಗ್ಗೆನೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಣ ಬಿಡುಗಡೆ ಆಗಿದೆ, ನಾವೇನು ಇವಾಗ ಪಂಚಾಯಿತಿ ಮುಖಾಂತರ ಹಣನ ರಿಲೀಸ್ ಮಾಡಬೇಕಂತ ಹೇಳಿ ಚೇಂಜ್ ಮಾಡಿದ್ವಲ್ಲ, ಬದಲಾವಣೆ ಮಾಡಿದ್ವಲ್ಲ, ಸೊ ಹಾಗಾಗಿ ಹೊಸದಾಗಿರೋದ್ರಿಂದ ಪ್ರೋಸೆಸ್ಸು ತುಂಬ ಲೇಟ್ ಆಗ್ತಾ ಇದೆ ಅಷ್ಟೇ. ಇವಾಗ ಹಣ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಪಂಚಾಯಿತಿ ವ್ಯಾಪ್ತಿಗೆ ಬಿಡುಗಡೆ ಆಗಿದೆ. ಈಗ ಪಂಚಾಯಿತಿ ವ್ಯಾಪ್ತಿಯಿಂದ ನಮ್ಮ ಇಲಾಖೆಗೆ ಬರಬೇಕು ಹಣ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಫಸ್ಟ್ ಏನಿತ್ತಲ್ಲ ಪ್ರೋಸೆಸ್ಸು DBT ಮುಖಾಂತರ, ಅದೇ ಥರ ಪ್ರೊಸೆಸ್ ಇದೆ. ಇವಾಗ ಅವಾಗ ಏನಾಗ್ತಿತ್ತು ಅಂದರೆ ಡೈರೆಕ್ಟಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾಯಿತ್ತು. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು DBT ಕೊಡ್ತಿದ್ರು. DBT ಮುಖಾಂತರ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗ್ತಾಯಿತ್ತು. ಟ್ರೆಜರಿ ಕೊಡ್ತಾಯಿದ್ರು, ಟ್ರೆಜರಿಯಿಂದ DBT ಹೋಗ್ತಿತ್ತು, DBTಯಿಂದ ಫಲಾನುಭವಿಗಳ ಖಾತೆಗೆ ಬರ್ತಾಯಿತ್ತು. ಸೊ ಇವಾಗ ಪ್ರೋಸೆಸ್ನ ಚೇಂಜ್ ಮಾಡಿದ್ದಾರೆ. ಅಂದರೆ ಹಣಕಾಸು ಇಲಾಖೆಯಿಂದ ಡೈರೆಕ್ಟು ತಾಲೂಕು ಕಚೇರಿಗಳಿಗೆ ಬಿಡುಗಡೆನ ಮಾಡ್ತಾರೆ. ಅಲ್ಲಿಂದ ಅವ್ರು ಏನಾಗುತ್ತೆ, ಅಲ್ಲಿ ಎಲ್ಲ ಪ್ರೋಸೆಸ್ನು ಕೂಡ ಮುಗಿಸಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣನ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿಂದ ಫಲಾನುಭವಿಗಳ ಖಾತೆಗೆ ಅಂದರೆ ಮೊದಲೇನು ಯಾವ ರೀತಿ ಇತ್ತು ಪ್ರೊಸೆಸ್ ಅದೇ ರೀತಿಯಾಗಿ ಬರುತ್ತೆ. ಟ್ರೆಜರಿ ಕೊಟ್ಟು ಟ್ರೆಜರಿಯಿಂದ DBT ಮುಖಾಂತರನೇ ಬರೋದು. ಬಟ್ ಇಲ್ಲಿ ಎಲ್ಲ ಜನಗಳು ಏನು ಅಂದ್ಕೊಂಡಿದ್ರು ಅಂತಂದರೆ, ನಾವು ಏನು ಅಂದ್ಕೊಂಡಿದ್ವಿ ಅಂದರೆ ಡೈರೆಕ್ಟಾಗಿ ಇವರು ತಾಲೂಕು ಪಂಚಾಯತಿಗೆ ಬಿಡುಗಡೆ ಮಾಡ್ತಾರೆ, ಅಲ್ಲಿಂದ ಹಣ ತೊಗೋಬೇಕೇನೋ ಅಂತೇಳ್ಬಿಟ್ಟು ಎಲ್ಲರೂ ಕೂಡ ತಿಳ್ಕೊಂಡಿದ್ರು. ಯಾಕಂದರೆ ಅಲ್ಲೆಲ್ಲ ತುಂಬ ಲಂಚಗಳು ನಡೆಯುತ್ತಲ್ಲ, ಸೊ ಹಾಗಾಗಿ ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂಡಿದ್ರು. ಇವಾಗ 2-3 ತಿಂಗಳು ಹಣ ಬಂದಿಲ್ಲ ಅಂತ ಹೋಗಿ ಕೇಳೋದಕ್ಕೆ ಹೋದರೆ 500 ರೂಪಾಯಿ ಲಂಚ ಕೊಡಿ, ಹಣ ಹೇಗೆ ಬಂದಿಲ್ಲ ಅಂತ ನೋಡ್ತೀವಿ, ಹಣ ಬರೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ರೀತಿ ಎಲ್ಲ ನಡೆಯೋ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ಜನಗಳು ಬೇಜಾರು ಮಾಡ್ಕೊಂಡಿದ್ರು ಅಂತಲೇ ಹೇಳ್ಬೋದು, ಇವರು ತಾಲೂಕು ಪಂಚಾಯತಿಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಅದಕ್ಕೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕ್ಲಾರಿಟಿನ ಕೊಟ್ಟರು. ಡೈರೆಕ್ಟಾಗಿ ಹಣಕಾಸು ಇಲಾಖೆಯಿಂದ ತಾಲೂಕು ಕಚೇರಿಗಳಿಗೆ ಹೋಗುತ್ತೆ, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಇಲ್ಲಿಂದ ಹಣ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಇಲ್ಲಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ತಾ ಹೋಗುತ್ತೆ. ಮೊದಲು ಯಾವ ರೀತಿ ಇತ್ತು ಪ್ರೋಸೆಸ್, ಸೊ ಅದೇ ರೀತಿ ಕಂಟಿನ್ಯೂ ಆಗೋಗುತ್ತೆ. ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಗೆ ಇಲಾಖೆಗೆ ಹಣ ಬರೋದು ಅವ್ರ ಪ್ರೋಸೆಸ್ ಚೇಂಜ್ ಆಗಿದೆ. ಅಂದರೆ ಗೌರ್ಮೆಂಟ್ ಲೆವೆಲಲ್ಲೇ ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಣಕಾಸು ಇಲಾಖೆಯಿಂದ ಪಂಚಾಯತಿಗೆ ಹೋಗುತ್ತೆ, ಪಂಚಾಯತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಸೊ ಅಲ್ಲಿ ಆ ಲೆವೆಲಲ್ಲಿ ಚೇಂಜ್ ಆಗಿದೆ. ಇಲ್ಲಿ ಫಲಾನುಭವಿಗಳಿಗೆ ಬರೋ ಅಂಥ ಇದರಲ್ಲಿ ಏನೂ ಚೇಂಜ್ ಆಗಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಡೈರೆಕ್ಟಾಗಿ ಹಣ ಬರ್ತಿರೋದ್ರಿಂದ ಕೆಲಸ ತುಂಬ ಜಾಸ್ತಿ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದ್ದಾರೆ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗ ಹಾಕ್ತಾರೆ, ಯಾರಿಗೂ ಕೂಡ ಭಯ ಬೇಡ, ಇನ್ನು ಮುಂದೆ ಪಂಚಾಯತಿ ಮುಂದೆ ಇಂದ ಬರುತ್ತೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ DBT ಮುಖಾಂತರನೇ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಿಯರ್ ಆಗಿ ತಿಳಿಸಿದ್ದಾರೆ. ಸೊ ಇನ್ನು 15ನೇ ತಾರೀಕು ಸಂಜೆಯಿಂದನೇ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ತಿಳಿಸಿದ್ರಲ್ಲ, ಹಂಗಾದ್ರೆ ಇವತ್ತು 15ನೇ ತಾರೀಕು ಇವತ್ತೇ ಬರುತ್ತಾ ಅಂತ ನೀವು ಕೇಳೋದಾದರೆ, 15ನೇ ತಾರೀಕು ಇವತ್ತೇನಾದರೂ ಬಿಡುಗಡೆ ಆಯಿತು ಅಂದರೆ, ಇವತ್ತು ಸಂಜೆ ಏನಾದರೂ ಬಿಡುಗಡೆ ಆಯಿತು ಅಂದರೆ ಇವತ್ತೇ ಬರ್ಬೋದು, ಅಥವಾ ನಾಳೆ ಏನಾದರೂ ಬಿಡುಗಡೆ ಆಯಿತು ಅಂದರೆ ನಾಳೆನೂ ಸಂಜೆ ಏನಾದರೂ ಕೂಡ ಬರ್ಬೋದು. ಅಂದರೆ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಹಣ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ತಾಲೂಕು ಕಚೇರಿಗಳಲ್ಲಿ ಕೆಲಸ ಮಾಡುವಂಥ ಒಬ್ಬರು ಆಫೀಸರ್ಸೇ ತಿಳಿಸಿರೋದು. ಯಾಕಂದರೆ ಇವಾಗ ತಾಲೂಕು ಕಚೇರಿಗೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರಲ್ವ, ಸೊ ಹಾಗಾಗಿ ಅವರು ಕಾನ್ಫಿಡೆಂಟಲ್ಲಿ ಹೇಳಿದ್ದಾರೆ. ಇಷ್ಟು ದಿನ ಯಾರಿಗೂ ಕೂಡ ಆ ಕಾನ್ಫಿಡೆಂಟ್ ಇರಲಿಲ್ಲ. ಯಾಕಂದರೆ ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಇವ್ರಿಗೆ ಯಾಕೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿರ್ಬೋದು ನೀವು. ಬಟ್ ಇವಾಗ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಕ್ಲಾರಿಟಿನ ಕೊಟ್ಟರಲ್ವ, ಈಗ ತಾಲೂಕು ಕಚೇರಿಗಳಿಗೆ ಆಲ್ರೆಡಿ ಹಣನ ನಾವು ಕೊಟ್ಟಾಗಿದೆ, ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಕೆಲಸ ಮಾಡುವಂಥ ಒಬ್ಬರು ಅಧಿಕಾರಿನೇ ಹೇಳಿರೋದು.
15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. 15, 17, 18 ಅಂದರೆ ನಾಳೆ ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ನಾಳೆ ಬರೋ ಡೌಟು. ಸೋಮವಾರ, ಮಂಗಳವಾರ, ಬುಧವಾರದಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇವತ್ತೇನಾದರೂ ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ಇವತ್ತೇ ಬರೋ ಚಾನ್ಸಸ್ ಇದೆ. ಯಾಕಂದರೆ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ರಿಲೀಸ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರಲ್ವ. ಸೊ ಹಾಗಾಗಿ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಬಂದೇ 15 ದಿನ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದಾರಲ್ವ. ಪ್ರೋಸೆಸ್ ಆಲ್ರೆಡಿ ಕಂಪ್ಲೀಟ್ ಆಗಿರ್ಬೋದು ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಸಂಜೆನಾದರೂ ಬರ್ಬೋದು ಅಥವಾ ಸೋಮವಾರನಾದರೂ ಬರ್ಬೋದು, ಮಂಗಳವಾರ, ಬುಧವಾರ, ಒಟ್ಟಿನಲ್ಲಿ 20ನೇ ತಾರೀಕಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ವೆಯ್ಟ್ ಮಾಡೋಣ. ಹಾಗಾದರೆ ಇನ್ನು ಒಂದು ಕಂತಿನ ಹಣ ಬರುತ್ತಾ, ಎರಡು ಕಂತಿನ ಹಣ ಬರುತ್ತಾ ಅಂತ ನೀವು ಕೇಳೋದಾದರೆ, ನಮ್ಮ ಅಭಿಪ್ರಾಯದ ಪ್ರಕಾರ ಏನಂತಂದರೆ ಆಲ್ಮೋಸ್ಟ್ ಇವಾಗ ಒಂದು ಕಂತಿನ ಹಣ ಬರ್ಬೋದು ಅಂತ ಅನಿಸುತ್ತೆ. ಒಂದು ಕಂತಿನ ಹಣ ಬಿಡುಗಡೆ ಆಗಿ ಒಂದು 3-4 ದಿನ ಆದಮೇಲೆ ಇನ್ನೊಂದು ಕಂತಿನ ಹಣ ಕೂಡ ಬಿಡುಗಡೆ ಆಗೋ ಚಾನ್ಸಸ್ ಇರುತ್ತೆ. ಹೇಳೋಕ್ಕಾಗಲ್ಲ, ಒಂದೇ ಸರಿ 4000 ಬಂದರೂ ಕೂಡ ಬರ್ಬೋದು, ಅಥವಾ 2-2 ಸಾವಿರ ಒಂದು ವಾರ ಬಿಟ್ಟು ಮತ್ತೆ ಇನ್ನೂ 2000 ಈ ರೀತಿ ಬಂದರೂ ಕೂಡ ಬರ್ಬೋದು. ಯಾಕಂದರೆ ಇಲ್ಲಿವರೆಗೂ ಕೂಡ ನೀವು ನೋಡಿರ್ಬೋದು, 15 ಕಂತಿನ ಹಣ ಕೊಟ್ಟಿದ್ದಾರೆ. 15 ಕಂತಿನ ಹಣದಲ್ಲಿ ಯಾವ ಎರಡು ಕಂತು ಕೂಡ ಒಟ್ಟಿಗೆ ಬಂದಿಲ್ಲ ಅಲ್ವಾ. ಹೇಳಿದ್ದಾರೆ, ಸಾಕಷ್ಟು ಬಾರಿ ಹೇಳಿದ್ದಾರೆ ಎರಡು ಕಂತಿನ ಹಣನೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಎರಡು ಕಂತಿನ ಹಣ ಒಂದೇ ಸರಿ ಯಾವಾಗಲೂ ರಿಲೀಸ್ ಆಗಿಲ್ಲ. ಸೊ ಹಾಗಾಗಿ ಬಹುಶಃ ಒಂದು ಕಂತಿನ ಹಣ ಮಾತ್ರನೇ ಬರ್ಬೋದು ಸ್ಟಾರ್ಟಿಂಗು. ಒಂದು ವಾರ ಆದಮೇಲೆ ಇನ್ನೊಂದು ಕಂತಿನ ಹಣ ಬರೋ ಚಾನ್ಸಸ್ ಇರುತ್ತೆ. ಟೋಟಲಾಗಿ ಎರಡು ಕಂತಿನ ಹಣ 4000ನೂ ಕೂಡ ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಂದರೆ ಖುಷಿ, ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಈ ತಿಂಗಳು ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಕೂಡ ಬರುತ್ತೆ. ಇಲ್ಲಿ ಒಂದಪ್ಪ ಏನಪ್ಪ ಹೇಳಿದ್ದಾರೆ ಅಂತಂದರೆ, ಯಾರಿಗೂ ಕೂಡ ಭಯ ಬೇಡ, ಕೊಡಲಿಲ್ಲ ಅಂದರೆ ಕ್ಯಾನ್ಸಲ್ ಆಗೋಯ್ತೇನೋ, ಕೊಡಲ್ವೇನೋ ಅನ್ನೋ ಭಯ ಬೇಡ, ಸ್ವಲ್ಪ ಲೇಟ್ ಆದರೂ ಕೂಡ ನಾವು ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. I hope ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋನ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದ.